ನಮ್ಮೂರ್ನಾಗ ನಾನೊಬ್ಬನೇ ಜನ, ನನ್ನ ಹಾಡಂದ್ರೆ ಎಲ್ಲರಿಗೂ ಪ್ರಾಣ. ನಮ್ಮೂರ್ನ ನಾವೊಬ್ಬನೇ ಜ ನಮ್ಮೂರ್ನಾಗ ನಾನೊಬ್ಬನೇ ಜಾಣ, ನನ್ನ ಹಾಡಂದ್ರೆ ಎಲ್ಲರಿಗೂ ಪ್ರಾ ಪ್ರಾ ಎಲ್ಲ ಯಾವ ನನ್ನ ಹಾಡಂದ್ರೆ ಎಲ್ಲರಿಗೂ ಪ್ರಾಣ. ನಮ್ಮೂರನೇ
ಏಯ್ ಜನ, ಹೇಳ ಹೇಳ. ಏಯ್, ಗಡಂಗಿನ ಎಣ್ಣೆ ಎಲ್ಲ ನಿಂದೆ ಆಗಿದೆಯಲ್ಲ
ಅಲ್ಲ ಗೌಡ್ರೆ, ಇವತ್ತಿನ ಜಾತ್ರೆನ ಜಾಪತ್ರೆಯನ ದಿವ್ಸಕ್ಕಿಂತ ಒಂದು ಕಮ್ಮಿನೇ. ನೀವು ದೊಡ್ಡ ಕಡೆ ಹೋಗ್ತಾ ಇದ್ದೀರ, ಮನೆ ಕಡೆ.
ಮನೆ ಕಡೆ. ಹ್ಮ್.
ನಮಸ್ಕಾರ. ನಮ್ಮೂರ್ನ್ಯಾಗ ಏನ್ ನಂತವಲ್ಲ ಇಲ್ಲ, ನಾವು ನಮ್ಮೂರ್ನ್ಯಾಗ ನಾವೊಬ್ಬನೇ.
ಏಯ್ ತಾರ, ನಿನ್ನ
ಹುಯ್ಯೋ ಹುಯ್ಯೋ ಮಳಿರಾಯ, ನಮ್ಮೂರ ಕೆರೆಯಾಗ ನೀರಿಲ್ಲೋ, ನಮ್ಮೂರ ಕೆರೆಯಾಗ. ಓ ಏನಪ್ಪ ದೊರಸ ಮಲ್ಕೊಂಡ್ಬಿಟ್ಟವಳೆ. ಅಯ್ಯಪ್ಪ ಲಕ್ಕಿ ಹೇಳ, ಹೊಟ್ಟೆಯಲ್ಲಿ ಭೂತ ಕುಣಿತೈತೆ, ಊಟಕ್ಕೆ ಕೇಳ.
ಏ ಕಣ್ ಕಾಣಕ್ಕಿಲ್ವಾ? ಅಡ್ಗೆ ಮಾಡಿದ್ರೆ ತಾನೇ ಉಣ್ಣಕ್ಕಿಕ್ಕೋದು.
ಅಡಿಗೆ ಬೇಸಕ್ಕಾಗದೇ ಇರೋಕೆ ನಿನಗೇನೇ ಅಂತ ಅದು ಬಂದಿರೋದು ರೋಗ?
ಓ ನೀ ಬರ್ತೀಯ ಅಂತ ಕಾಯ್ತಾ ಕುಂತಿರ್ತೀನಿ ತಟ್ಟೆ ಹಾಕೊಂಡು. ಏನ್ ದೊಡ್ಡ ಮೈಸೂರು ಮಹಾರಾಜ ನೋಡ್ ನೀನು. ಮೂರ್ ದಿವ್ಸದಿಂದ ಬಡ್ಕೊಂತ ಇವ್ನಿ ಮನೇಲಿ ಹಸಿಟ್ಟಿಲ್ಲ ಅಂತ ತಂದ್ಯಾ? ಏ ನೀ ದುಡ್ದದ್ದು ನಿನ್ ಕುರ್ತಕ್ಕೆ ಸಾಲ್ದು.
ನಾ ತರದಿದ್ರೆ ಏನಾಯ್ತು? ನಾ ತರದಿದ್ರೆ ಏನಾಯ್ತೆ? ನಿನ್ ಕೂಲಿ ಹಣದ ತರದಕ್ಕೆ ನಿನಗೇನಾಗಿತ್ತು ದಾಡಿ ನಿನ್ನ?
ಏ ನಿನ್ ಮಕ್ಕಕ್ಕೆ ಮಂಗಳಾರತಿ ಅತ್ತ ಇದೊಂದ್ ಸಂದ ಕಲ್ತಿದ್ಯಾ? ಕೂಲಿಗೆ ಹೋಗಿದ್ರು ತಾನೇ ತರಕ್ಕೆ. ಆ ಹೊಟ್ಟೆ ತುಂಬ್ಸಕ್ಕಾಗ್ದೆ ಹೋದ್ರು ಈ ಹೊಟ್ಟೆ ಆದ್ರೂ ತುಂಬಿಸಿದ್ಯಲ್ಲ. ಎಷ್ಟು ವರ್ಷ ಆಗಿಲ್ಲ, ಮತ್ತೆ ನಾಲ್ಕು ತಿಂಗಳಾಗೈತೆ. ಮೂರ್ ದಿವ್ಸದಿಂದ ಒಂದೇ ಸಂಕಟ ಪಡ್ತೀನಿ. ಕೂಲಿಗೆ ಹೋಗೋದಾದ್ರೆ ಹೆಂಗೆ?
ಕೂಲಿಗೆ ಹೋಗೋದಾದ್ರೂ ಹೆಂಗೆ? ಹ್ಞೂ ಹ್ಞೂ ಕೂಲಿಗೆ ಹ್ಞೂ ಹ್ಞೂ ಕೂಲಿಗೆ ಹೋಗೋದಾದ್ರು ಹೆಂಗೆ? ಹಾಂ ಹ್ಞೂ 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 ಯಪ್ಪ.
ಏ ತೆಗಿ ಕೈಯ, ನೀನ್ ಮನ್ಸನ ದನನ? ಆಗ್ಲೇ ಹೇಳಿಲ್ವಾ ನಾಲ್ಕು ತಿಂಗಳಾಗೈತೆ ಅಂತ? ತೆಪ್ಪಗ್ ಬಿದ್ಕೋ. ಏ ಏ ಬಿದ್ಕೋ.
ಆಯ್ತಾಳೆ.
ಯಾಕೆ ಭಾಗ್ಯ ಹಂಗ ಒಂದೇ ಸಮ ವಾಕಿಸ್ಕೊಂತಿದೀಯಾ? ಮನೆಯಾಗ ಏನ್ ತಿನ್ಕೊಂಬಂದೆ?
ತಿನ್ನೋದಕ್ಕೆ ಏನಾದ್ರೂ ಸೇರಿದ್ರು ತಾನೆ. ಊಟ ನಾನು ನೋಡಿದ್ರೆ ಹೊಟ್ಟೆ ತೊಳಸ್ತೈತೆ.
ಊಟ ಸೇರಕ್ಕಿಲ್ವಾ? ಅಯ್ಯೋ ಮನೆ ಆಳಿ, ಏನ್ ಮಾಡ್ಕೊಂಡು ಹೇಳೆ? ಏನ್ ಮಾಡ್ಕೊಂಡಿದ್ಯ ಹೇಳೆ? ಹೇಳೆ.
ಅದೇ ಕೊಳ್ಳೆ ಮಗಿನ ಜನ ಬರ್ದಂಗೆ ಬರ್ದೀಯ?
ಆಹಾ, ಮಗ ಅಂತೆ ಮಗ. ಇನ್ನೊಂದು ವರ್ಷ ಹೋದ್ರೆ ಇವ್ರಿಗೆ ಮಗ ಆಗಂಗೈತೆ. ಮಗ ಅಂತೆ ಮಗ.
ಏನಂದೆ?
ಊರವ್ರ ಮುಂದೆ ಎಲ್ಲ ತಲೆ ಕೊಟ್ಟಿರೋ ಮಾಡ್ಬಿಟ್ಟವಳೆ ಮನೆ ಆಳಿ. ಅಯ್ಯೋ ಅಯ್ಯೋ ಅಯ್ಯೋ.
ಭಾಗ್ಯ, ಭಾಗ್ಯ, ಅದೇನಾಯ್ತು ಹೇಳಮ್ಮಿ, ಎದುರ್ಕೋಬೇಡ ಹೇಳಮ್ಮಿ.
ಅವತ್ತು ಅವತ್ತು ಆ ದಿನ ಆ ದಿನ ಆ ದಿನ
ಈ ವಿಷಯನ ಆವತ್ತೇ ನಮ್ಗೆ ಯಾಕಮ್ಮಿ ಹೇಳಿಲ್ಲ ನೀನು?
ಅಪ್ಪ, ನನಗೆ ತುಂಬಾ ಭಯ ಆಯ್ತಪ್ಪ.
ಅದಕ್ಕೆ ಯಾವಾಗ್ಲೂ ಗರ ಬರ್ದಂಗಿರ್ತಾ ಇದ್ಲು. ಮಾರವನ್ ಗುಡಿ ಕರ್ಕೊಂಡೋಗಿ ತಾಯಿ ಕೆಲಸ ಮಾಡ್ತಿದ್ದೆ.
ಇವಳು ಈ ಸ್ಥಿತಿಗೆ ಬಂದ್ ಯಾಕೆ? ಯಾವ ಯಂತ್ರ ಏನ್ ಮಾಡ್ತೈತೆ? ಆಗ್ಬಾರ್ದಾಗೋಯ್ತು. ಈಗ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ.
ಯಾಕೆ ರಂಗಯ್ಯ, ಯಾಕೆ ಹೇಳ್ತಿದ್ದೀರಾ? ಏನಾಯ್ತು?
ಯಾವ ಬಾಯಿನಲ್ಲಿ ಹೇಳಿ ಮೇಷ್ಟ್ರೆ, ಯಾವನೋ ಪಾಪಿ ನಮ್ ಭಾಗ್ಯನ ಕೆಡಿಸ್ಬಿಟ್ಟವನೆ. ಈ ಅವಳು ಒಂದ್ ಮಗುವಿನ ತಾಯಿ ಆಗಕ್ ಹೊಂಟವಳೆ.
ಎಂಥ ಕೆಲಸ ಆಗೋಯ್ತು
ಈಗ ನಾವೇನ್ ಮಾಡೋದು ಹೇಳಿ? ವಿಷ ತಗೊಂಡ್ ಸಾಯ್ಬೇಕಷ್ಟೇ.
ಬಿಡ್ತು ನಮ್ಮ ಆತ್ಮಹತ್ಯೆ ಮಹಾಪಾಪ. ಹಾ, ನೀವೇನು ಯೋಚನೆ ಮಾಡಬೇಡಿ. ನನ್ಗೆ ಗೊತ್ತಿನವರೊಬ್ಬರು ಲೇಡಿ ಡಾಕ್ಟರ್ ಇದ್ದಾರೆ, ಅವ್ರ ಹತ್ರ ಭಾಗ್ಯನ ಕರ್ಕೊಂಡು ಹೋಗೋಣ. ಅವ್ರು ಯಾರಿಗೂ ಗೊತ್ತಾಗದ ಹಾಗೆ ಗರ್ಭಪಾತ ಮಾಡ್ತಾರೆ.
ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ ಮೇಷ್ಟ್ರೆ, ನಿಮ್ಮ ಉಪಕಾರನ ಈ ಜನ್ಮದಾಗ ಮರಿಯಾಕಿಲ್ಲ.
ಹೌದು ಮೇಷ್ಟ್ರೆ.
ಅಯ್ಯೋ, ಇದ್ರಲ್ಲಿ ಉಪಕಾರ ಏನು ಬಂತು? ಬರೆಯೋದು ಕಂದ, ಏನು ಯೋಚನೆ ಮಾಡಬೇಡಿ.
ಓ ಲಕ್ಕವ್ವ, ಬಾ ಕುಂತ್ಕೋ. ಏನ್ ಬಂದೆ?
ಮಾರಕ್ಕ, ನನ್ ಜೀವನನೇ ನರ್ಕ ಆಗೋಗೈತೆ. ಹಗಲೆಲ್ಲ ಮಕ್ಳ ಕಾಟ, ರಾತ್ರಿ ಆದ್ರೆ ಗಂಡನ ಕಾಟ. ಈಗಿರೋ ಮಕ್ಳು ಸಾಲದು ಅಂತ ಮತ್ತೆ ನಂಗೆ ನಾಲ್ಕು ತಿಂಗಳಾಗೈತೆ.
ಅಯ್ಯೋ,
ಮಾರಕ್ಕ, ನೀನೇ ನನ್ ಕಾಪಾಡ್ಬೇಕು.
ಇಷ್ಟಕ್ಕೆಲ್ಲ ಯಾಕೆ ಅಳ್ತೀಯ ಲಕ್ಕವ್ವ? ಬಸ್ರಿಳಿಸ್ಬೇಕಾ? ಹಸ್ರೌಷಧಿ ಕೊಡ್ತೀನಿ, ಬಸ್ರು ಇಳ್ದೋಯ್ತದೆ.
ಅಷ್ಟ್ ಮಾಡಿ ಪುಣ್ಯ ಕಟ್ಕೊ ಮಾರಕ್ಕ, ಸಾಯು ಗಂಟ ನಿನ್ ಮರಿಯಕ್ಕಿಲ್ಲ.
ಹ್ಮ್, ಒಸಿ ಇರವ್ವ, ಬಂದೆ.
ಅಪ್ಪ ಅಪ್ಪ, ಅವಂಗೇನೋ ಆಗೋಗಿದೆ,
ಯಾಕ ಮಾಡ್ತಾ ಇದೀಯಾ? ಏನಾಗಿದೆ?
ಕೆಳಗ್ ಬಿಟ್ಬಿಟ್ಟವಳೆ, ಮೈಯೆಲ್ಲ ರಕ್ತ.
ಹೌದಾ? ಅಯ್ಯೋ ಗೌಡ್ರೆ, ನಾ ಸ್ವಲ್ಪ ಮನೆಗೆ ಹೋಗಿ ಬರ್ತೇನೆ.
ಹೋಗ್ಬಾ.
ಬಾಮ್ಮ. ಹೇಳ್ರಣ್ಣ, ಸ್ವಲ್ಪ ದಾರಿ ಬಿಡ್ರಣ್ಣ. ಅವ ಲಕ್ಕಿ, ಏನಾಯ್ತು ನನ್ನ ಲಕ್ಕಿ? ಲಕ್ಕಿ ಲಕ್ಕಿ ಮಾತಾಡ್ ಲಕ್ಕಿ, ಏನಾಯ್ತ್ರಮ್ಮ ನನ್ನ ಲಕ್ಕಿಗೆ?
ಚೆನ್ನಣ್ಣ, ನಿನ್ನ ಹೆಂಡತಿ ಬಸ್ರಿಳಿಸ್ಕಕ್ಕೆ ಅಂತ ಹಸ್ರೌಷಧಿ ತಗೊಂಡವಳೆ.
ಆ ಹಸಿರು ತಗೊಂಡ್ಬಿಟ್ಲ?
ತುಂಬಾ ರಕ್ತ ಹೋಗದೆ, ಬೇಗ ಗಾಡಿ ಕಟ್ಕೊಂಡ್ಬಂದು ಆಸ್ಪತ್ರೆ ಕರ್ಕೊಂಡು ಹೋಗು. ಮಕ್ಕಳನ್ನ ನೋಡ್ಕೋತೀನಿ, ನೀ ಏನು ಯೋಚನೆ ಮಾಡ್ಬೇಡ.
ಸರಿ ಕಣವ್ವ.
ಏಯ್, ಹಾ, ಏ, ಓ ಓ ಓ ಓ, ಬನ್ನಿ.
ಕೂತ್ಕೊಳ್ಳಿ. ಡಾಕ್ಟ್ರು ರೌಂಡಿಗೆ ಹೋಗಿದ್ದಾರೆ, ಕರ್ಕೊಂಡು ಬರ್ತೀನಿ, ಕೂತ್ಕೊಂಡಿರಿ.
ನಮಸ್ಕಾರ ಮೇಷ್ಟ್ರೆ.
ನಮಸ್ಕಾರ. ಏನ್ ಚೆನ್ನಯ್ಯ ನೀನಿಲ್ಲಿ?
ನನ್ನ ಲಕ್ಕಿಗೆ ಆಪರೇಷನ್ ಅಂತೆ.
ಆಪರೇಷನ್? ಆಪರೇಷನ್ ಯಾಕಂತೆ?
ಎಲ್ಲ ನಂದೇ ತಪ್ಪು ಮೇಷ್ಟ್ರೆ.
ಏನಾಯ್ತು?
ಮಕ್ಕಳಾಗದಾಗೆ ಆಪರೇಷನ್ ಮಾಡ್ಕೊಳ್ಳುವ ಅಂತ ಪಡ್ಕೊಂಡು ಅವಳ ಮಾತು ಕೇಳಲಿಲ್ಲ ನಾನು.
ಹ್ಮ್
ನನಗೂ ಹೇಳ್ದೇನೆ ಮತ್ತೆ ನಾಲ್ಕು ತಿಂಗಳಂತ ಹಸಿರು ಔಷಧಿ ತಗೊಂಡ್ಬಿಟ್ಟವಳೆ
ಅಯ್ಯೋ, ನಮಸ್ಕಾರ ಅಮ್ಮ.
ನಮಸ್ಕಾರ. ಏನ್ ಶಂಕರಪ್ಪನವ್ರೆ ನೀವಿಲ್ಲಿ?
ಆ ನಿಮ್ಮ ಹತ್ರ ಒಂದು ಕೆಲಸ ಇತ್ತು, ಅದಕ್ಕೆ.
ಲಕ್ಕಿ.
ಆ
ನಮಸ್ಕಾರ ಡಾಕ್ಟರ್ ಅಮ್ಮ, ನಮ್ಮ ಹೆಂಗಸರಿಗೆ ಆಗಿದೆ.
ನನ್ನ ಕೈಲಾಗಿದ್ದನ್ನೆಲ್ಲ ನಾನು ಮಾಡಿದ್ದೀನಿ, ಇನ್ಮೇಲೆ ಆ ದೇವ್ರಿಚ್ಛೆ. ಬನ್ನಿ ಶಂಕರಪ್ಪನವ್ರೆ.
ಬುದ್ಧಿ ಇಲ್ದವು. ನಮ್ಮೂರು ರಂಗಯ್ಯನ ಮಗಳನ್ನ ಯಾವನು ಪಾಪಿ ಅತ್ಯಾಚಾರ ಮಾಡಿಬಿಟ್ಟಿದ್ದಾನೆ. ಹುಡುಗಿ ಅಪ್ರಾಪ್ತಳು, ಹದಿನಾಲ್ಕು ವರ್ಷ, ಆಗ್ಲೇ ಮೂರು ತಿಂಗಳು ಒಂದು ಕಾಣುತ್ತೆ. ಮುಗ್ಧರು ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಹೊರಟಿದ್ರು. ನಾನೇ ಬುದ್ಧಿ ಹೇಳಿ ಕರ್ಕೊಂಡ್ ಬಂದಿದ್ದೇನೆ. ಅವಳಿಗೊಂದು ಬಾಳ್ ಕೊಡ್ಬೇಕು ತಾಯಿ.
ಹ್ಮ್, ನೀವೇನು ಯೋಚನೆ ಮಾಡಬೇಡಿ, ನಾನು ನೋಡ್ಕೋತೀನಿ.
ಆಗ್ಲಿ ತಾಯಿ.
ಶಂಕರಪ್ಪನವ್ರೆ, ಸರಿಯಾದ ಟೈಮ್ಗೆ ಕರ್ಕೊಂಡ್ ಬಂದಿದ್ದೀರಾ.
ಅಮ್ಮ,
ಗರ್ಭಪಾತ ಮಾಡ್ಬಿಟ್ರೆ ಮೊದಲ್ನಾಗೆ ಆಗ್ತಾಳೆ.
ಹುಡುಗಿ ಮಾನ ಉಳಿಸಿದ್ರಿ ತಾಯಿ.
ನಿನ್ನ ಹೆಸರೇನಮ್ಮ? ಭಾಗ್ಯ.
ಡಾಕ್ಟ್ರವ್ವ, ಈ ವಿಷಯ ಬೇರೆಯವ್ರಿಗೆ ಗೊತ್ತಾದ್ರೆ?
ನೀವೇನು ಹೆದರ್ಕೋಬೇಡಿ, ನಾವಿದನ್ನ ಗುಟ್ಟಾಗಿಡ್ತೀವಿ.
ಆ ಮುಗ್ಧರು, ತಿಳುವಳಿಕೆ ಇಲ್ದವರು, ಗಂಡಸರ ಸ್ಥಿತಿನೇ ಹೀಗೆ. ಇನ್ನು ಹೆಣ್ಮಕ್ಳಂತೂ ಮೂಕ ಪಶುಗಳು ತಾಯಿ. ದುಡುಕಿ ಏನೇನೋ ಅನಾಹುತ ಮಾಡ್ಕೊಂಡ್ಬಿಡ್ತಾವೆ. ನೀವೊಮ್ಮೆ ನಮ್ಮ ಹಳ್ಳಿಗೆ ಬಂದು ಈ ಗರ್ಭಪಾತದ ಬಗ್ಗೆ ನಮ್ಮ ಹೆಣ್ಮಕ್ಳಿಗೆ ತಿಳುವಳಿಕೆ ಹೇಳಬೇಕು ತಾಯಿ.
ಸರಿ, ನೀವ್ ಏರ್ಪಾಟ್ ಮಾಡಿ, ನಾ ಖಂಡಿತ ಬರ್ತೀನಿ.
ಆಗ್ಲಿ ತಾಯಿ.
ಲಕ್ಕಿ, ನರ್ಸವ್ವ, ಲಕ್ಕಿ,
ನಿನ್ನ ಹೆಸರೇನಮ್ಮ?
Ningavva. Doctor, bed number two patient ತುಂಬಾ ಸೀರಿಯಸ್ ಆಗಿದೆ.
hmm, ಹೌದಾ?
ಡಾಕ್ಟ್ರವ್ವ, ಲಕ್ಕಿ, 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 ನನ್ ಬಿಟ್ಟು ಹೊಂಟು ಹೋದೆ ಲಕ್ಕಿ, ಲಕ್ಕಿ.
ಬನ್ನಿ. ಈಗ ನಾವು ಕಾನೂನುಬದ್ಧವಾದ ಗರ್ಭಪಾತ ಅಂತಂದ್ರೇನು ಅಂತ ತಿಳ್ಕೊಳ್ಳೋಣ. ಇದನ್ನ ಇಂಗ್ಲಿಷ್ನಲ್ಲಿ ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ ಅಂತಾರೆ. ಇನ್ನೂ ಚಿಕ್ಕದಾಗಿ ಎಂ ಟಿ ಪಿ ಅಂತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿನಲ್ಲಿ ತಜ್ಞ ವೈದ್ಯರ ಸಲಹೆ ಮೇರೆಗೆ ಸರ್ಕಾರ ಮಾಡಿರೋ ಕಾನೂನಿನ ಪ್ರಕಾರ ಐದು ವಿಶೇಷ ಸಂದರ್ಭಗಳಲ್ಲಿ ಗರ್ಭಪಾತ ಮಾಡಿಸ್ಕೋಬಹುದು. ಹೆರಿಗೆ ಆಗುವಾಗ ಗರ್ಭಿಣಿ ಜೀವಕ್ಕೆ ಆಪತ್ ಬರುತ್ತೆ ಅಂದ್ರೆ, ಅಥವಾ ಆಕೆಗೆ ದೈಹಿಕವಾಗಿ ಮಾನಸಿಕವಾಗಿ ಆಘಾತ ಆಗತ್ತೆ ಅಂದ್ರೆ ಆಗ ಎಂ ಟಿ ಪಿ ಮಾಡಿಸ್ಕೋಬಹುದು. ಅತ್ಯಾಚಾರಕ್ಕೆ ಬಲಿಯಾಗಿ ಗರ್ಭಿಣಿಯಾದವಳಿಗೆ ಈ ಎಂ ಟಿ ಪಿ ಒಂದು ಉತ್ತಮವಾದ ದಾರಿ. ಹಾಗೆ ಹುಟ್ಟೋ ಮಗು ವಿಕಲಾಂಗವಾಗಿ ಹುಟ್ಟುತ್ತೆ ಅನ್ನೋದು ನಿರ್ಧರಿಸಲ್ಪಟ್ಟಾಗ್ಲೂ ಹಾಗೂ ಗರ್ಭನಿರೋಧಕಗಳನ್ನ ಬಳಸಿದಾಗ್ಲೂ ಗರ್ಭಿಣಿಯಾದಂತಹ ಪಕ್ಷದಲ್ಲಿ ಈ ಎಂ ಟಿ ಪಿನ ಮಾಡಿಸ್ಕೋಬಹುದು.
ಹಸ್ರೋಸಿ ತಗೊಂಡ್ರು ಕಡ್ಡಿ ಚುಚ್ಚಿದ್ರು ಬಸ್ ಇಳ್ದೋಗ್ತೈತೆ, ಅಷ್ಟಕ್ಕೆ ಆಸ್ಪತ್ರೆಗೆ ಹೋಗ್ಬೇಕಾ?
ಕುಡ್ದು ಕುಡ್ದು ಅದು ಬಹಳ ದೊಡ್ಡ ತಪ್ಪು. ಹಾಗೆ ಮಾಡೋದ್ರಿಂದ ಗರ್ಭಿಣಿ ಸತ್ತೇ ಹೋಗ್ಬೋದು. ಅದು ಅಲ್ಲದೆ ಮುಂದೆ ಬಹಳ ತೊಂದರೆ ಅನುಭವಿಸ್ಬೇಕಾಗತ್ತೆ.
ಯಾರು ಯಾವಾಗ ಬೇಕಾದ್ರೂ ಎಷ್ಟ್ ಸಲ ಬೇಕಾದ್ರೂ ಗರ್ಭಪಾತ ಮಾಡಿಸ್ಕೋಬಹುದಾ?
ಇಲ್ಲ ಇಲ್ಲ, ಗರ್ಭಿಣಿಯಾಗಿ ಎಂಟರಿಂದ ಹನ್ನೆರಡು ವಾರಗಳು ಗರ್ಭಪಾತ ಮಾಡಿಸ್ಕೊಳ್ಳೋಕೆ ಸೂಕ್ತವಾದ ಸಮಯ. ಅದಕ್ಕಿಂತ ಹೆಚ್ಚಾದಲ್ಲಿ ಇಬ್ಬರು ತಜ್ಞರಾದ ವೈದ್ಯರು ಗರ್ಭಪಾತ ಮಾಡಿಸ್ಬೇಕೇ ಬೇಡವೇ ಎಂದು ತಮ್ಮ ಅಭಿಪ್ರಾಯವನ್ನು ತಿಳಿಸ್ಬೇಕು. ಒಂದು ಮುಖ್ಯವಾಗಿ ನೆನಪಿನಲ್ಲಿ ಇಟ್ಕೋಬೇಕಾದ ಅಂಶ ಅಂತಂದ್ರೆ ಎಂ ಟಿ ಪಿ ಅನ್ನೋದು ಕುಟುಂಬ ಯೋಜನೆ ಅಲ್ಲ. ಇದನ್ನ ಒಂದಕ್ಕಿಂತ ಹೆಚ್ಚಾಗಿ ಮಾಡಿಸಿದ ಪಕ್ಷದಲ್ಲಿ ರಕ್ತ ಕಮ್ಮಿಯಾಗಿ ಮುಂದೆ ಅನೇಕ ತೊಂದರೆಗಳು ಉಂಟಾಗಬಹುದು. ಆದ್ರಿಂದ ಮತ್ತೆ ಮಕ್ಕಳೇ ಆಗದೇ ಇರೋ ರೀತಿಯಲ್ಲಿ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳೋದು ಉತ್ತಮವಾದ ದಾರಿ. ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಈ ಎಂ ಟಿ ಪಿನ ಉಚಿತವಾಗಿ ಮಾಡ್ತಾರೆ. ಅಲ್ಲದೆ ದಾಖಲೆಗಳನ್ನ ಗುಟ್ಟಾಗಿಯೂ ಇಡ್ತಾರೆ. ಆದ್ದರಿಂದ ನೀವೆಲ್ಲ ನಿರ್ಭಯವಾಗಿ ನಿಮ್ಗೂ ಅವಶ್ಯಕತೆ ಬಿದ್ದಾಗ ಈ ಕಾನೂನುಬದ್ಧ ಗರ್ಭಪಾತದ ಉಪಯೋಗನ ಮಾಡ್ಕೋಬಹುದು. ಬರ್ತೀನಿ, ನಮಸ್ಕಾರ.
ನಮಸ್ಕಾರ ಡಾಕ್ಟರ್ವಾ. ನಮಸ್ಕಾರ ಡಾಕ್ಟರ್ವಾ. ನಮಸ್ಕಾರ ಡಾಕ್ಟರ್ವಾ.